ಕುಮಟಾ ಪಟ್ಟಣದ ತಾಲೂಕು ಸರ್ಕಾರಿ ಆಸ್ಪತ್ರೆಯ ಪಕ್ಕದಲ್ಲಿ ತ್ಯಾಜ್ಯಗಳ ರಾಶಿ ತಾಂಡವಾಡುತ್ತಿದ್ದು, ಪುರಸಭೆಯ ನಿರ್ಲಕ್ಷ್ಯದ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕುಮಟಾ ಪಟ್ಟಣದ ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ಪ್ರತಿನಿತ್ಯ 1000ಕ್ಕೂ ಅಧಿಕ ಜನರು ಬರ್ತಾರೆ. ರೋಗಿಗಳ ಜೊತೆಗೆ ಅವರ ಕುಟುಂಬದವರು ಕೂಡ ಆಸ್ಪತ್ರೆಯ ಆವರಣದಲ್ಲಿ ಸುತ್ತಾಡುವುದು ಸಹಜವಾಗಿದೆ. ಆಸ್ಪತ್ರೆಯ ಒಳಭಾಗ ಸೇರಿದಂತೆ ಆವರಣದಲ್ಲಿ ಆಸ್ಪತ್ರೆಯ ಸಿಬ್ಬಂದಿಗಳು ಸ್ವಚ್ಛತೆ ಕಾಪಾಡಿಕೊಂಡಿದ್ದಾರೆ. ಆದರೆ ಆಸ್ಪತ್ರೆಯ ಅಕ್ಕಪಕ್ಕದಲ್ಲಿರುವ ಕೆಲ ಹೋಟೆಲ್ಗಳು, ಅಂಗಡಿಗಳ ತ್ಯಾಜ್ಯಗಳನ್ನು ಆಸ್ಪತ್ರೆಯ ಮುಂಭಾಗದ ಕಾಂಪೌಂಡ್ ಬಳಿ ಬೀಸಾಡಲಾಗಿದೆ. ಈ ತ್ಯಾಜ್ಯಗಳನ್ನ ಬೀದಿ ನಾಯಿಗಳು, ಜಾನುವಾರುಗಳು ಎಳೆತಂದು ಆಸ್ಪತ್ರೆಯ ಮುಂಭಾಗದ ರಸ್ತೆಗೆ ಹಾಕುವುದರಿಂದ ಆಸ್ಪತ್ರೆಗೆ ಬರುವ ಸಾರ್ವಜನಿಕರ ಸಂಚಾರಕ್ಕೂ ಕಿರಿಕಿರಿಯಾಗಿದೆ. ತ್ಯಾಜ್ಯದ ಗಬ್ಬುನಾತ ಆಸ್ಪತ್ರೆಗೆ ಬರುವ ರೋಗಿಗಳಿಗೂ ಅಸಹ್ಯ ಹುಟ್ಟಿಸುವಂತಾಗಿದೆ. ಹಾಗಾಗಿ ಆಸ್ಪತ್ರೆಯ ಸ್ವಚ್ಛತೆಯ ಹಿತದೃಷ್ಟಿಯಿಂದ ಆಸ್ಪತ್ರೆಯ ಆಡಳಿತಾಧಿಕಾರಿಗಳು ಈ ತ್ಯಾಜ್ಯಗಳ ವಿಲೇವಾರಿಗಾಗಿ ಪುರಸಭೆ ಅಧಿಕಾರಿಗಳಿಗೆ ಮಾಹಿತಿ ನೀಡುವ ಕಾರ್ಯ ಮಾಡಬೇಕು. ಇನ್ನು ಇದನ್ನ ಗಮನಿಸಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷರಾದ ಆಗ್ನೇಲ್ ಹಾಗೂ ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕರು ಪುರಸಭೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ. ಹಾಗಾಗಿ ಪುರಸಭೆ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಆಸ್ಪತ್ರೆಯ ಮುಂಭಾಗದಲ್ಲಿ ರಾಶಿ ಹಾಕಲಾದ ತ್ಯಾಜ್ಯಗಳನ್ನು ವಿಲೇವಾರಿ ಮಾಡುವ ಕಾರ್ಯ ಮಾಡಬೇಕೆಂದು ಅಲ್ಲಿನ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಇದು ಕುಮಟಾ ಸರ್ಕಾರಿ ಆಸ್ಪತ್ರೆ ಆವರಣನೇ ಅದ ಇದು. ಇದು ಏನಾಗಿದೆ ಕೇಳಿದ್ರೆ, ಇಲ್ಲಿ ನಾವು ಈ ಪುರಸಭೆ ಅಧಿಕಾರಿಯವರಿಗೆ ಒಂದು ತಿಂಗಳಿಂದ ನಾನು ಕಾಲ್ ಮಾಡಿದ್ದೆ, ಇದನ್ನು ಕೂಡಲೇ ನೀವು ತೆರವುಗೊಳಿಸಿ ಹೇಳಿ. ಅಲ್ಲ, ಅವರು ಯಾವುದೇ ಕ್ರಮ ತಗೊಳ್ಳಿಲ್ಲ. ಮತ್ತು ಈ ತಿಂಗಳ ಮತ್ತು ನಮ್ಮ ಈ ಸಾಮಾಜಿಕ ಕಾರ್ಯಕರ್ತರು ಈ ತಿಂಗಳನ್ನು ಕಾಲ್ ಮಾಡಿದ್ರು, ಇದನ್ನು ತೆರವುಗೊಳಿಸಿಲ್ಲ. ಆದರೂ ಇವ್ರು ಕೇರ್ ಮಾಡಲಿಲ್ಲ. ಹಾಗಾಗಿ ಇದೇನಾಗಿದೆ ಕೇಳಿದ್ರೆ, ಇದು ಕಣ್ಣಿದ್ದು ಕೂಡ್ರಾಗರೆ ಮತ್ತು ಇಲ್ಲಿ ಸರ್ಕಾರಿ ನಿಮ್ಮ ವೈದ್ಯಾಧಿಕಾರಿಗಳು ಇದನ್ನು ಗಮನಿಸಬೇಕು. ಯಾಕಂದರೆ ಪ್ರತಿಯೊಂದಕ್ಕೂ ಅವರು ಅಲ್ಲ, ಇವರು ಸ್ವಲ್ಪ ಗಮನಿಸಬೇಕು. ಇಲ್ಲಿ ಯಾರು ತಿರುಗಾಡೋದಿಲ್ಲ ಅಂತ ಕಾಣ್ತದೆ ಅವರು. ಹಾಗೆ ಅವರು ಗಮನ ಇಲ್ಲ. ಹಾಗಾಗಿದ್ದು ನಮ್ಮ ಇಲ್ಲಿ ಒಳರೋಗಿ ಹೊರರೋಗಿಗಳು ಇದ್ದಾರೆ. ಭಾಳ ಇದು ಒಂದು ಪರಿಸರ ನಾಶ, ಇದು ಪರಿಸರಕ್ಕೆ ಹಾನಿ ಆಗ್ತಿದೆ. ಮತ್ತು ಜನರು ಒಂದು ಇದನ್ನು ತೆರವು ಮಾಡೋ ಮತ್ತು ಇದನ್ನು ನಾವು ಏನು ಮಾಡ್ತೀವಿ ಕೇಳಿದ್ರೆ, ಎಲ್ಲನೂ ನಾವು ವಿಡಿಯೋ ಎಲ್ಲ ಮಾಡ್ಕೊಂಡು DC ಅವ್ರ ವಾಟ್ಸಪ್ ದೂರು ಕೊಡ್ತಾ ಇದ್ದೇನೆ.
Canara Plus News, Kumta.